ನಮಸ್ಕಾರ. ಕೊನೆಯ ನಕ್ಷತ್ರ ರೇವತಿ ನಕ್ಷತ್ರ. ಮೀನರಾಶಿಯಲ್ಲಿ 4 ಪಾದಗಳು ಇರ್ತಕ್ಕಂಥ ರೇವತಿ ನಕ್ಷತ್ರ. ಅಶ್ವಿನಿ ನಕ್ಷತ್ರದಲ್ಲಿ ಪ್ರಾರಂಭಿಸಿದ್ವಿ. 27 ನಕ್ಷತ್ರಗಳನ್ನು ನೋಡ್ತಾ ಬಂದ್ವಿ. 27ನೇ ನಕ್ಷತ್ರ ದೇ ದೋ ಚಾಚಿ ಅಕ್ಷರಗಳಲ್ಲಿ ಬರ್ತಕ್ಕಂಥದ್ದು. ದೇವರಾಜ್ ಅಂತ ಇಟ್ಟಿರ್ತಾರೆ ಕೆಲವರಿಗೆಲ್ಲ, ಗಂಡು ಮಕ್ಕಳಿಗೆ ದೇವಯಾನಿ ಅಂತ ಇಟ್ಟಿರ್ತಾರೆ. ಬಹಳ ವಿಶೇಷವಾದಂಥ ಒಂದು ನಕ್ಷತ್ರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಲ್ವಾ, ನಿಮ್ಮ ಸ್ನೇಹಿತರಿಗೆ ಹೇಳಿ. ಇನ್ನೇನಾದ್ರು ಅವರ ವಿಚಾರ ಜ್ಯೋತಿಷದ ಮೂಲಕ ನಾವು ಯಾವ ವಿದ್ಯೆಯನ್ನು ಮಕ್ಕಳಿಗೆ ಕೊಡಿಸ್ಬೋದು, ಯಾವ ಥರ ಮದುವೆ ಮಾಡ್ಬೋದು, ಎಲ್ಲಿ ಮನೆ ತೊಗೋಬೋದು, ಯಾವ ರೀತಿ ನಮ್ಮ ಅಭಿವೃದ್ಧಿ ಮಾಡ್ಕೋಬೋದು, ಕಾಯ ವಾಚ ಮನಸ ಎಲ್ಲದಕ್ಕೂ the mother of all sciences ಜ್ಯೋತಿಷ. ಆ ಜ್ಯೋತಿಷದ ಇನ್ನೊಂದು ಭಾಗ ಈ ರೇವತಿ ನಕ್ಷತ್ರದ ವಿಶೇಷ ಗುಣಗಳು. ರೇವತಿ ನಕ್ಷತ್ರದಲ್ಲಿ ದೇದೋ ಚಾಚಿ ಅಂತೇಳಿದೆ, ಮೀನರಾಶಿ ಅಂತೇಳಿದೆ. ಭಾಳ ಸಿನ್ಸಿಯರು, ಗುಡ್ಡು, ಹಿತವಾಗಿ ಮಾತಾಡ್ತಾರೆ, ಸ್ವಲ್ಪ ಸೈಲೆಂಟಾಗೇ ಕಾಣ್ತಾರೆ. ಗಂಡು ಮಕ್ಕಳಾದರೆ ಹೆಣ್ಣು ಮಕ್ಳಿಗೆ ಆಕರ್ಷಕವಾಗಿರ್ತಾರೆ, ಹೆಣ್ಮಕ್ಳಾದರೆ ಗಂಡು ಮಕ್ಳಿಗೆ ಆಕರ್ಷಕವಾಗಿರ್ತಾರೆ. ಮನೆಯಲ್ಲಿ ಆಕರ್ಷ ಅಂದರೆ ತಪ್ಪರ್ಥ ಮಾಡ್ಕೋಬೇಡಿ. ಒಂದು ಹೆಣ್ಣು ಮಗು ರೇವತಿ ನಕ್ಷತ್ರದಲ್ಲಿ ಅಪ್ಪನ ಕಂಡ್ರೆ ಭಾಳ ಇಷ್ಟ ಇರುತ್ತೆ. ಒಂದು ಗಂಡು ಮಗು ರೇವತಿ ನಕ್ಷತ್ರ ಕಂಡ್ರೆ ಅಕ್ಕ ತಂಗಿ ಅಮ್ಮನ ಕಂಡ್ರೆ ಭಾಳ ಇಷ್ಟಪಡ್ತಾರೆ. ಕೆಲವೊಮ್ಮೆ ನಾವು ನಮ್ಮ ತಮ್ಮ ನಮ್ಮ ಅಣ್ಣ ಅಂತ ಕೆಲವರು ಹೇಳ್ಕೊತಾರೆ. ಆದರೆ ಈ ರೇವತಿ ನಕ್ಷತ್ರದವರು ಅವರ ಆಪೋಸಿಟ್ ಯಾರು ಇರ್ತಾರೆ ಅವ್ರನ್ನ ಭಾಳ ಚೆನ್ನಾಗಿ ನೋಡ್ಕೋತಾರೆ. ಒಳ್ಳೆ ಗುಣ ಇರುತ್ತೆ. ದುಡ್ಡು ಕಾಸು ವಿಚಾರದಲ್ಲಿ ಚಿಕ್ಕ ವಯಸ್ಸಿಂದ ಯಾವುದೇ ತೊಂದರೆ ಇರೋದಿಲ್ಲ. ತಂದೆ ತಾಯಿ ಈ ರೇವತಿ ನಕ್ಷತ್ರದಲ್ಲಿ ಒಂದು ಮಗು ಹುಟ್ಟಿದ್ರೇ ತಂದೆ ತಾಯಿಗೆ ಸ್ವಲ್ಪ ದುಡ್ಡು ಕಾಸಿನ ವಿಚಾರದಲ್ಲಿ ಸೌಲಭ್ಯಗಳು ಸಿಕ್ಬಿಡುತ್ತೆ. ಒಳ್ಳೆ ಕಣ್ಣುಗಳಿರುತ್ತೆ. ಏನೇ ಜವಾಬ್ದಾರಿ ತೊಗೊಂಡ್ರು ಕೂಡ ಅದರ ತಡ್ಕೊಳ್ಳೋವಂಥ ಶಕ್ತಿ ಇರುತ್ತೆ. ಏನೇ ತೊಗೊಂಡ್ರು ನಮ್ಮ ಭಾರತ ಸರ್ಕಾರದ ಆರ್ಮಿ ಅಂತ ತಗೊಳ್ಳಿ, ಆರ್ಮಿಯಲ್ಲಿ ಬೇಕಾದ್ರೆ ನೀವು ಟೆಸ್ಟ್ ಮಾಡಿದ್ರೆ ಸುಮಾರು 100 ಸೋಲ್ಜರ್ಸ್ ಇದ್ದರೆ ಒಂದು 15-20 ಜನ ಆದರೂ ಒಂದೇ ನಕ್ಷತ್ರದವರು ರೇವತಿ ನಕ್ಷತ್ರದವರು ಇರ್ತಾರೆ. ದೇಶಕ್ಕೋಸ್ಕರ ಹೋರಾಡೋರು ಅಥವಾ ಚಿಕ್ಕ ವಯಸ್ಸಲ್ಲೇ ಕಷ್ಟಪಟ್ಟು ಏನಾದ್ರು ಮಾಡಿ ದುಡಿಬೇಕು ಅನ್ನೋ ಆಸೆ ಇರ್ತಕ್ಕಂಥವ್ರು ಈ ರೇವತಿ ನಕ್ಷತ್ರದವರು ಆಗ್ತಾರೆ. ಒಳ್ಳೆ ದೇಹ ಇರುತ್ತೆ. ನೋಡಿ, ಮಿಲ್ಟ್ರಿ ಅಂತ ಹೇಳಿದ್ನಲ್ಲ, ಒಂದಕ್ಕೊಂದು ಅನುಗುಣವಾಗಿ ಬರುತ್ತೆ. ಎತ್ತರವಾಗಿರ್ತಾರೆ, ಒಳ್ಳೆ ಬಣ್ಣ ಕೂಡ ಇರ್ತಕ್ಕಂಥ ಯೋಗ ಇರುತ್ತೆ. ಕ್ಲೀನ್ ಆರ್ಟು, ಒಂದು ಕಲ್ಮಿಷ ಇಲ್ಲ ಅಂತ ಹೇಳ್ತಾರೆ. ಏನು ಮನಸ್ಸಲ್ಲಿ ಒಂದು ಇಟ್ಕೊಂಡು ಹೊರಗಡೆ ಒಂದು ಮಾತಾ ಕೆಲವರೆಲ್ಲ ಹೇಳ್ತಾರೆ, ಓ ಬನ್ನಿ ಬನ್ನಿ ಅಂತ ಹೇಳಿರ್ತಾರೆ. ಅಥವಾ ಯಾವುದೋ ಗೃಹ ಪ್ರವೇಶಕ್ಕೆ ಕರ್ತಿರ್ತೀವಿ, ಓ ಚೆನ್ನಾಗಿ ಕಟ್ಟಿದ್ದೀರಿ ಮನೆ ಅಂತ ನಮ್ಗೆ ಹೇಳ್ತಾರೆ. ಹಿಂದೆ ಹೋಗಿ ಎಲ್ಲಿ ಕೊಳ್ಳೆ ಹೊಡೆದ್ರು, ಯಾರ ಹತ್ರ ಹೊಡೆದ್ರು, ಈ ಥರ ಮನೆ ಅಂದರೆ ಎರಡು ಮಾತಿಲ್ಲ ಅವ್ರ ಹತ್ರ. ಓಪನ್ನಾಗಿ ಮಾತಾಡಿದ್ರೆ ಓಪನ್ನಾಗಿ ಹೇಳುವಂಥ ಗುಣ ಅವರಲ್ಲಿ ಇರ್ತಾರೆ. ಇಂಡಿಪೆಂಡೆಂಟ್ ಥಿಂಕಿಂಗು, ಯಾರೋ ಹೇಳಿ ಇದನ್ನು ಮಾಡು ಅದನ್ನು ಮಾಡು ಅಂದರೆ ಮಾಡೋದಿಲ್ಲ. ಒಳ್ಳೇದು ಏನು ಅಂತ ಅನಿಸುತ್ತೋ ಅದನ್ನು ಮಾಡ್ತಾರೆ. ಭಾಳ ಬೇಗ ನೊಂದ್ಕೊಂಡ್ಬಿಡ್ತಾರೆ. ಯಾರು ಏನಾರು ಹೇಳ್ಬಿಟ್ರೆ ಭಾಳ ಬೇಗ ಮನಸ್ಸಿಗೆ ತೊಗೊಂಡ್ಬಿಡ್ತಾರೆ ಅದನ್ನು. ಸೀಕ್ರೆಟ್ ಯಾವುದೂ ಇರಲ್ಲ.
ಈ ಸೀಕ್ರೆಟ್ ಮನಸ್ಸಲ್ಲಿ ಯಾವುದಿರಲ್ಲ, ಯಾವ್ದಾರು ಒಂದು ಹೇಳ್ಬಿಟ್ಟು ಇವ್ರು ಯಾರಿಗೂ ಹೇಳ್ಬೇಡ್ರಿ ಅಂದರೆ ಫಸ್ಟ್ ಎಲ್ಲರಿಗೂ ಹೇಳ್ಬಿಟ್ಟಿರ್ತಾರೆ. ಸ್ವಲ್ಪ ಡೌಟ್ ಪರ್ಸ್ನಾಲಿಟಿ, ಬೇಗ ಎಲ್ಲರನ್ನೂ ನಂಬಲ್ಲ. ಏನಾದ್ರು ಒಂದು ವಿಚಾರ ಹೇಳಿದ್ರೆ ಅದನ್ನು ನಾನು ತೊಗೊಂಡೆ ನೀವು ಹೋಗಿ ತೊಗೊಳ್ರಿ ಅಂದರೆ ಅವ್ರ ಪಕ್ಕದ ಮನೆಯವ್ರು ತೊಗೊಂಡಿದ್ದಾರೆ ನಾನು ತೊಗೊಳ್ತೀನಿ ಅಂತ ಹೋಗಲ್ಲ. ಪಕ್ಕದ ಮನೆಯವ್ರಿಗಿಂತ ಹೇಳ್ದವ್ರಿಗಿಂತ ಹೆಚ್ಚಿನ ವಿಚಾರ ವಿಚಾರಿಸಿ ಅದು ಏನು ಎತ್ತ ಹೆಂಗೆ ಪ್ರೈಸು ಎಷ್ಟು ವರ್ಷ ಬರುತ್ತೆ ಎಲ್ಲ ವಿಚಾರಿಸ್ಬಿಟ್ಟೆ ಅದೆಲ್ಲ ತೊಗೊಳ್ಳೋದು. ಕೆಲವೊಮ್ಮೆ ಕೋಪ ಬಂದುಬಿಟ್ರೆ ಒಂಥರ ಸಿಕ್ಕಾಪಟ್ಟೆ ಮಾತಾಡ್ಬಿಡ್ತಾರೆ, ಕಂಡಪಟ್ಟೆ ಸಿಕ್ಕಾಪಟ್ಟೆ ಅಂತಾರಲ್ಲ ಆ ಥರ ಮಾತಾಡ್ಬಿಡ್ತಾರೆ. ಒಂದು ತೀರ್ಮಾನನ ಬೇಗ ತೊಗೊಂಡ್ಬಿಡ್ತಾರೆ, ಠಕ್ಕಂತ ತೀರ್ಮಾನ ತೊಗೊಂಡ್ಬಿಡ್ತಾರೆ, ಪೂರ್ತಿ ವಿಚಾರಿಸೋದಿಲ್ಲ. ದೇವ್ರ ಮೇಲೆ ಖಂಡಿತ ನಂಬಿಕೆ ಇರುತ್ತೆ. ಆರ್ಥೋಡಾಕ್ಸ್ ಅಂತಾರೆ, ಒಂಥರ ಆರ್ಥೋಡಾಕ್ಸ್ ಫ್ಯಾಮಿಲಿಯಪ್ಪ ಅವರು, ತುಂಬ ಆಚಾರ ವಿಚಾರ ವಿಚಾರ ಗೊತ್ತಿರೋರು ಅಂತ ಹೇಳ್ಬೋದು. ಸೂಪರ್ಸ್ಟಿಷಿಯಸ್ ಅಂತ ಹೇಳ್ತೀವಿ. ಅಂದರೆ ಯಾರೋ ಒಂದು ಮಾಟ ಮಂತ್ರ ಮಾಡಿಬಿಟ್ರು ನಿಂಬೆಹಣ್ಣು ಹಾಕ್ಬಿಟ್ರು ಅಂದರೆ ಇವ್ರ ಹತ್ರ ಹೇಳ್ಬಿಟ್ರೆ ಸಾಕು, ಅದನ್ನೇ ದೊಡ್ಡದಾಗಿ ಅಂದರೆ ಯಾವುದನ್ನು ನಂಬಬೇಕು ಯಾವ್ದು ನಂಬಾರ್ದು ಅನ್ನೋದನ್ನು ಅರಿವು ಅವ್ರಿಗೆ ಹೆಚ್ಚಾಗಿರಲ್ಲ. ಆದರೆ ಯಾರು ಅಡ್ವೈಸ್ ಮಾಡಿದರೆ ಅದನ್ನು ತೊಗೊಂಡು ಸರಿಯಾದ ಮಾಡುವ ಗುಣ ಅವರಲ್ಲಿರುತ್ತೆ. ವಿಜ್ಞಾನ ಭಾಳ ಜನ ಇಂಟ್ರೋವರ್ಟ್ ಅಂತ ಹೇಳ್ತೀವಿ. ಅಂದರೆ ಒಳಹೊಕ್ಕಿ ತಮ್ಮನ್ನೇ ಜಾಸ್ತಿ ಹೆಚ್ಚು ಯೋಚನೆ ಮಾಡೋರು. ಅಂದರೆ ಈಗ ಮಾಡ್ರನ್ ಸೈಕಾಲಜಿ ಬಂದಿದೆ, ಅದರಲ್ಲಿ ಎಕ್ಸ್ಟ್ರೋವರ್ಟ್ ಅಂತಾರೆ, ಇಂಟ್ರೋವರ್ಟ್ ಅಂತಾರೆ. ಹೊರಗಡೆ ಓಡಾಡ್ಕೊಂಡು ಊರ ಕೆಲಸ ಎಲ್ಲ ಮಾಡೋರು, ಸೇಲ್ಸಲ್ಲಿರೋರು, ಮಾರ್ಕೆಟಿಂಗಲ್ಲಿರೋರು, ಇವರೆಲ್ಲ ಎಕ್ಸ್ಟ್ರೋವರ್ಟ್ ಅಂದರೆ ಹೊರಗಡೆ ಪ್ರಪಂಚಕ್ಕೆ ಚೆನ್ನಾಗಿ ಕಾಣೋರು. ಒಳಗಡೆ ಪ್ರಪಂಚಕ್ಕೆ ಚೆನ್ನಾಗಿ ಕಾಣೋರನ್ನ ಇಂಟ್ರೋವರ್ಟ್ ಅಂತ ಹೇಳ್ತಾರೆ. ಇಂಟ್ರೋವರ್ಟ್ ಆಗಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ರಿಸರ್ಚ್ ಮಾಡೋರು ಇರ್ತಾರೆ. ಭಾಳ ಜನ ಫಾರಿನ್ಗೆ ಹೋಗಿ ಸೆಟ್ಲ್ ಆಗಿಬಿಡ್ತಾರೆ. ಭಾಳ ಜನ ನಾವು ಏನಾದ್ರು ಒಂದು ಮಾಹಿತಿ ತೊಗೊಂಡು ಫಾರಿನಲ್ಲಿ ಸೆಟ್ಲ್ ಆಗಿರೋ ಇಂಡಿಯನ್ಸ್ ಯಾರು ನೋಡಿದ್ರೆ ಉತ್ತರಾಭಾದ್ರ ನಕ್ಷತ್ರದವ್ರು ಕೂಡ ಜಾಸ್ತಿ ಪರ್ಸೆಂಟೇಜ್ ಆಫ್ ಪೀಪಲ್ ಜಾಸ್ತಿ ಇರ್ತಕ್ಕಂಥ ಸಾಧ್ಯತೆಗಳಿದೆ. ಸಣ್ಣ ಸ್ವಂತ ಕಷ್ಟದಿಂದ ತಮ್ಮ ಪ್ರಯತ್ನದಿಂದ ಮೇಲ್ಬರುವಂತಹ ಯೋಗ ಅವರಲ್ಲಿರುತ್ತೆ. ಒಂದು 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 ವಿಚಾರ ಹೇಳ್ಬಿಟ್ರೆ ಅದನ್ನು ನಡೆಸ್ತಾರೆ. 10 ವರ್ಷಕ್ಕೆ ಮುಂಚೆ ನಾನು ದೊಡ್ಡವನಾದರೆ ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದರೆ ಖಂಡಿತ ನೀವು ಕೇಳಲಿಲ್ಲ ಅಂದರೂ ಕೂಡ ನಿಮಗೆ ಹೆಲ್ಪ್ ಮಾಡುವಂಥ ಗುಣ ಅವರಲ್ಲಿರುತ್ತೆ. ಪರ್ಮನೆಂಟ್ ಪ್ರೊಫೆಷನ್ ಅಂತ ಏನಿರಲ್ಲ, ಯಾವ್ದಾದ್ರು ಚೆನ್ನಾಗಿ ಕಂಡ್ರೆ ಅದಕ್ಕೆ ಜಂಪ್ ಆಗಿಬಿಡ್ತಾರೆ. ಈಗ ಸಾಫ್ಟ್ವೇರಲ್ಲಿ ಇದ್ದೆ ಸರ್, ಸಾಫ್ಟ್ವೇರ್ ಬಿಟ್ಬಿಟ್ಟು ನಾನು ಇವಾಗ ವ್ಯವಸಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ವ್ಯವಸಾಯ ಬಿಟ್ಬಿಟ್ಟೆ ಸರ್, ಯಾವುದೋ ಗೌರ್ಮೆಂಟ್ ಕಾಂಟ್ರಾಕ್ಟ್ ಮಾಡ್ತೀನಿ ಅಂತ. ಆ ಥರ ಯಾವುದರಲ್ಲೇ ಹೋದರೂ ಕೂಡ ಅದರಲ್ಲಿ ಹೆಸರು ಪಡ್ಕೊಳ್ಳುವಂಥ ಅಥವಾ ಶ್ರದ್ಧೆ ಶ್ರಮ ತೋರಿಸುವಂಥ ಗುಣ ಅವರಲ್ಲಿ ಇರುತ್ತೆ ಅಂತ ಹೇಳ್ತೀವಿ. ರಿಲೇಟಿವ್ಸಿಂದ ಹೆಲ್ಪ್ ಏನೂ ಆಗೋದಿಲ್ಲ ಇವರಿಗೆ. ಇವ್ರು ಬೇಕಾದ್ರೆ ರಿಲೇಟಿವ್ಸ್ಗೆಲ್ಲ ಖಂಡಿತ ಹೆಲ್ಪ್ ಮಾಡ್ತಾರೆ. ಮದುವೆ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾಗಿ ಸ್ವಂತವಾಗಿ ಸ್ವಂತ ರಿಲೇಷನ್ಸ್ ಎಲ್ಲ ಆಗುತ್ತೆ ಅಥವಾ ಲವ್ ಮ್ಯಾರೇಜ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ. ಟ್ರಾವೆಲ್ಲು ಚಿಕ್ಕ ವಯಸ್ಸಲ್ಲಿ ಎಲ್ಲ ಊರು ಸುತ್ತಬಿಟ್ಟಿರ್ತಾರೆ. ವಯಸ್ಸಾದ ಕಾಲದಲ್ಲಿ ನಾವು ಸಾಮಾನ್ಯವಾಗಿ ರಿಟೈರ್ ಆದಮೇಲೆ ಎಲ್ಲ ಊರಿಗೆ ಹೋಗ್ತಾರೆ ಕೆಲವರು. ಯಾವ್ಯಾವ ನಕ್ಷತ್ರಗಳು ಹಂಗೆ ಹೋಗ್ತಾರೆ ಅನ್ನೋದು ಕೂಡ ಇರುತ್ತೆ, ಬೇಕಾದ್ರೆ ಹೇಳ್ತೀನಿ ನಾನು. ಅದು ಟ್ರಾವೆಲ್ ಅಂತ ತೊಗೊಂಡಾಗ ಯಾವ ನಕ್ಷತ್ರ ಅಂತ ಮಾತಾಡ್ಬೋದು. ಚಿಕ್ಕ ವಯಸ್ಸಲ್ಲೇ ಎಲ್ಲ ಊರುಗಳನ್ನು ನೋಡ್ಕೊಂಬಂದುವಂತಹ ಸಾಧ್ಯತೆ ಇರುತ್ತೆ.
ಆರೋಗ್ಯದ ವಿಚಾರ ತಗೊಂಡಾಗ ಅವಾಗವಾಗ ENT problems, ಮೂಗು, ಕಿವಿ, ಗಂಟ್ಲು, ಜ್ವರ ಬರುವಂತಹ ಸಾಧ್ಯತೆಗಳು ಇವರಿಗಿರುತ್ತೆ. ಈ ಕರುಳಿನ ಸಂಬಂಧಪಟ್ಟಂಥ ತೊಂದರೆಗಳು, ಅಲ್ಸರ್ ಬರೋದು ಅಥವಾ ಸರಿಯಾದ ಟೈಮಿಗೆ ಊಟ ಮಾಡಿಲ್ಲ ಅಂತ ಹೇಳೋದು, ಹೊಟ್ಟೆ ನೋವು ಬರೋದು, ಇದೆಲ್ಲ ಹೆಚ್ಚಾಗಿರುತ್ತೆ. ಸ್ಲೀಪ್ಲೆಸ್ನೆಸ್ ಅಂತೀವಿ, ನಿದ್ದೆ ಸರಿಯಾಗಿ ಮಾಡಲ್ಲ. ಅದರಿಂದ ಸರಿಯಾದ ದಿಕ್ಕು ಆರಿಸ್ಕೊಂಡು ಪೂರ್ವ ಪಶ್ಚಿಮ ಮಲ್ಕೊಂಡು ನೋಡಿ, ಖಂಡಿತ ನಿದ್ದೆ ಬರುತ್ತೆ. ನಿದ್ದೆಗೆ ಮುಂಚೆ ಒಂದು ಅರ್ಧ ಗಂಟೆ ವಾಕ್ ಮಾಡಿ ನೋಡಿ, ನಿದ್ದೆ ಖಂಡಿತ ಚೆನ್ನಾಗಿ ಬರುತ್ತೆ ಅಂತ ಕೂಡ ಹೇಳ್ತೀವಿ. ಈ ಉತ್ತರಾಭದ್ರ ನಕ್ಷತ್ರದ ಗಂಡು ಮಕ್ಕಳಿಗೆ ಸ್ವಲ್ಪ ತನಗೆಲ್ಲ ಗೊತ್ತು, ನಾನೇ ಮಾಡ್ಕೋತೀನಿ ಅನ್ನೋ ಒಂದು ಅಹಂಕಾರ ಇರುತ್ತೆ. ಅದನ್ನು ಬಿಟ್ಟು ನಿಮಗೆ ಗೊತ್ತಿಲ್ಲದೆ ಇರೋ ವಿಚಾರದಲ್ಲಿ ಸಲಹೆಗಾರನನ್ನು ಕೇಳಿ ಮಾಡಿದ್ರೆ ಉತ್ತಮವಾದ ಫಲಿತಾಂಶಗಳು ಸಿಗುತ್ತೆ. ಉತ್ತರಾಭದ್ರ ನಕ್ಷತ್ರದ ಹೆಣ್ಣು ಮಕ್ಕಳು ಯಾವ ರೀತಿ ಇರ್ತಾರೆ ಅಂದರೆ, ಅವ್ರಿಗೂ ಕೂಡ ಎಲ್ಲರ ಸಹಕಾರ ಸಿಗಲ್ಲ. ಒಂದು ನೋಡೋಕ್ಕೆ ಭಾಳ ಚೆನ್ನಾಗಿರ್ತಾರೆ, ಹತ್ತಾರು ಜನ ಅವ್ರನ್ನ ರೆಕಗ್ನೈಸ್ ಮಾಡ್ತಾರೆ. ಆದರೆ ಮದುವೆ ಆದ ನಂತರ ನನಗೆ ನಮ್ಮಮ್ಮ ಹೆಲ್ಪ್ ಮಾಡಿಲ್ಲ, ನಮ್ಮಪ್ಪ ಹೆಲ್ಪ್ ಮಾಡಿಲ್ಲ ಅನ್ನೋ ಒಂದು ಕೊರಗು ಅವರಲ್ಲಿ ಖಂಡಿತ ಇರುತ್ತೆ. ಕ್ಯಾರೆಕ್ಟರ್ ಅಂತ ತೊಗೊಂಡ್ರೆ ಒಂದು ಕಮ್ಯಾಂಡಿಂಗ್ ಕ್ಯಾರೆಕ್ಟರ್ ಇರ್ತಾರೆ. ಎಲ್ಲೇ ಹೋದ್ರೂ ಕೇಳಿ ಮಾಡಿ, ಅಂದರೆ ನಾವು ಸಾಮಾನ್ಯವಾಗಿ ಹೆಣ್ಮಕ್ಳು ಅಂದರೆ ಸೌಮ್ಯ, ಅವರೇನು ಮಾತಾಡಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವರು ಮುಗ್ಧರು ಅಂತೆಲ್ಲ ಅಂದ್ಕೊಂಡಿದ್ದೀವಿ. ಹಂಗಲ್ಲ, ನಕ್ಷತ್ರದ ಆಧಾರಿತದ ಮೇಲೆ ರೇವತಿ ನಕ್ಷತ್ರದವರು ಎಲ್ಲೇ ಹೋದರೂ ತಮ್ಮ ಮಾತಿನ ಚತುರತೆಯಿಂದ ಎಲ್ಲವನ್ನು ಗೆದ್ಕೊಂಬರುವಂತಹ ಸಾಧ್ಯತೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಟಬ್ಬರ್ನ್ ಕ್ಯಾರೆಕ್ಟ್ರೇನೆ. ಎಲ್ಲರೂ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದಾಗ ಯಾರು ಕಾಲು ತೊಳೆದ್ಬಿಟ್ರೆ ಅಥವಾ ಮುಂದೆ ಹಿಂದೆ ತೆಳೆದ್ರೆ ಯಾರೇ ಏನೇ ಅಂತ ಜೋರಾಗಿ ವಾಯ್ಸ್ ರೈಸ್ ಮಾಡಿದ್ರೆ ಒಂದು ಹೆಣ್ಮಗು ಖಂಡಿತ ಇವರು ಚೆನ್ನಾಗೂ ಮಾತಾಡ್ತಾರೆ, ಗಾಂಭೀರ್ಯವಾಗೂ ಮಾತಾಡ್ತಾರೆ, ಇವರು ರೇವತಿ ನಕ್ಷತ್ರದವರು ಅಂತ ಕೂಡ ಖಂಡಿತ ಅನ್ಕೋಬೋದಾಗಿರುತ್ತೆ. ದೇವರು ದಿಂಡ್ರು ಖಂಡಿತ ಭಯ ಇರುತ್ತೆ. ಹೊರಗಡೆ ತೋರಿಸ್ಕೊಂಡಿಲ್ಲ ಅಂದರೂ ಕೂಡ ದೇವ್ರ ಭಕ್ತಿ ಭಾಳ ಚೆನ್ನಾಗಿರುತ್ತೆ. ಮದುವೆ ಆಗೋವರೆಗೂ ಪೂಜೆ ಪುನಸ್ಕಾರದಲ್ಲಿ ಹೆಚ್ಚಿನ ಆಸಕ್ತಿ ಇರೋಲ್ಲ. ಮದುವೆಯ ನಂತರ ತಮಗೋಸ್ಕರ, ಮಕ್ಕಳಿಗೋಸ್ಕರ ಎಲ್ಲ ವಿಚಾರದ ಆಧ್ಯಾತ್ಮಿಕ ಚಿಂತನೆಗಳನ್ನು ಕೂಡ ತಮಗೆ ಅದಕ್ಕೆ ತಮ್ಮನ್ನು ಅಳವಡಿಸ್ಕೊಂಡು ಮಾಡುವಂತಹ ಕೆಲಸಗಳಿರುತ್ತೆ. ಸ್ಪಿರಿಚುವಲ್ ನೇಚರ್ ಇರುತ್ತೆ. ಈ ಕೆಲಸ ಮಾಡೋರು, ಆ್ಯಕ್ಟಿಂಗ್ ಮಾಡೋರು, ಡ್ರಾಮಾ ಮಾಡೋರು, ಬರವಣಿಗೆಗಾರರು, ಬ್ಯಾಂಕಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಬ್ಯೂಟಿ ಪಾರ್ಲರ್ ಇಟ್ಕೊಂಡಿರ್ತಕ್ಕಂಥವ್ರು, ಬಳೆ ಅಂಗಡಿ ಇಟ್ಕೊಂಡಿರ್ತಕ್ಕಂಥವ್ರು, ಬೋಟಿಕ್ ಇಟ್ಕೊಂಡಿರ್ತಕ್ಕಂಥವ್ರು ರೇವತಿ ನಕ್ಷತ್ರದಲ್ಲಿ ಬಹಳ ಜನ ಅದರಲ್ಲಿ ಇದ್ದಾರೆ. ಫ್ಯಾಮಿಲಿ ವಿಚಾರ ಬಂದಾಗ ಜಾತಕ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂದರೆ ಸಪರೇಷನ್ ಆಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಮದುವೆಯಾಗಿ 10-12 ವರ್ಷದಲ್ಲಿ ಯಜಮಾನರು ಹೋಗ್ಬಿಟ್ರು ಅನ್ನುವಂಥ ಸಾಧ್ಯತೆ ಇದೆ. ಆದ್ದರಿಂದ ನಕ್ಷತ್ರದ ರೀತಿಯಾಗಿ ಅವರಿಗೆ ಮದುವೆ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಇರೋದ್ರಿಂದ ಜಾತಕ ಇಟ್ಕೊಂಡು ಮ್ಯಾಚ್ ಮಾಡಿ ಮದುವೆ ಮಾಡಿದ್ರೆ ಭಾಳ ಸುಖವಾಗಿ, ಸಂತೋಷವಾಗಿ ಒಳ್ಳೆ ಮಕ್ಕಳನ್ನು ಎತ್ಕೊಂಡಿರ್ತಕ್ಕಂಥ ಯೋಗ ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಅಬ್ಡಮನ್ ಅಂತ ಹೇಳಿದೆ, ಗೈನಕಾಲಜಿಕಲ್ ಪ್ರಾಬ್ಲಮ್ಸು, ಈ ಪೀರಿಯಡ್ ಪ್ರಾಬ್ಲಮ್ಸ್ ಬರುವಂಥ ಸಾಧ್ಯತೆ ಇರುತ್ತೆ. ನರಗಳ ತೊಂದರೆ, ಕೆಲವು ರೇವತಿ ನಕ್ಷತ್ರದವರು ಹೈಪರ್ ಆ್ಯಕ್ಟಿವ್ ಆಗಿರ್ತಾರೆ ಚಿಕ್ಕ ವಯಸ್ಸಲ್ಲಿ, ADHD ಅಂತ ಈಗ ಹೇಳ್ತಾರೆ. ಚಿಕ್ಕ ವಯಸ್ಸು ಮಕ್ಕಳು, ಬುಧ ಭಾಳ ಆ್ಯಕ್ಟಿವ್ ಪ್ಲಾನೆಟ್ಟು, ಆದರೆ ಆ ಮೀನರಾಶಿಯಲ್ಲಿ ಬುಧ ನೀಚ ಸ್ಥಾನ ಹೊಂದಿರ್ತಾನೆ. ಅವಾಗೇನಾಗುತ್ತೆ, ರೇವತಿ ನಕ್ಷತ್ರದಲ್ಲಿ ಚಂದ್ರ ಇದ್ದಾಗ ಆ ಮಗುವಿಗೆ ಡೆವಲಪ್ಮೆಂಟ್ ಸ್ವಲ್ಪ ಸ್ಲೋವಾಗಿ ಆಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಚಿಕ್ಕ ವಯಸ್ಸಲ್ಲಿ ಏನಾದ್ರು ಏರುಪೇರಿದ್ರೆ ತಕ್ಷಣ ಡಾಕ್ಟ್ರಿಗೆ ತೋರಿಸಿನೋ ಅಥವಾ ಜ್ಯೋತಿಷರಿಗೆ ತೋರಿಸಿನೋ ಸರಿಪಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ರೇವತಿ ನಕ್ಷತ್ರ ಮೊದಲನೇ ಪಾದದವರು ಬುದ್ಧಿವಂತರು, ಕ್ಲವರ್ ಅಂತ ಹೇಳ್ತೀವಿ. ಏನೇ ಒಂದು ವಿಚಾರನ ಬೇಗ ಗ್ರಹಿಸ್ಕೊಳ್ಳುವಂತಹ ಶಕ್ತಿ ಇರುತ್ತೆ. ಒಳ್ಳೆ ಸ್ನೇಹಿತರು ಅವ್ರಿಗಿರ್ತಾರೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ, ಸ್ವಲ್ಪ ಯಾವಾಗಲೂ ಟೆನ್ಷನಾಗೇ ಇರ್ತಾರೆ. ಏನಾದ್ರು ಸಣ್ಣ ವಿಷಯ ಆಗ್ಬಿಟ್ಟು ಕೂಡ ದಡಬಡ ದಡಬಡ ಮಾಡ್ಕೊಳ್ಳೋವಂಥ ಗುಣ ಇರುತ್ತೆ, ಅದನ್ನು ಸರಿಪಡಿಸ್ಕೊಳ್ಳಿ. ರೇವತಿ ನಕ್ಷತ್ರ ಎರಡನೇ ಪಾದದವರು ಕಷ್ಟಜೀವಿಗಳು, ಕಷ್ಟಪಡ್ತಕ್ಕಂಥವ್ರು. ಅಂದರೆ ಏನೋ ಒಂದು ಕೆಲಸ ಕೊಟ್ಬಿಟ್ರೆ ಅದನ್ನು ಮುಗಿಸೋವರೆಗೂ ಬರೋದಿಲ್ಲ. ಯಾಕಪ್ಪ ಆಮೇಲೆ ಮಾಡ್ಕೊಳ್ಳೋಣ, ಇಲ್ಲ ನಾನು ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಧೈರ್ಯವಂತರು, ಖುಷಿಯಾಗಿರ್ತಾರೆ. ಅಂದರೆ ದುಡ್ಡು ಕಾಸು ಖರ್ಚಾಗ್ಬಿಟ್ರೆ ಕೆಲವರು ಅಯ್ಯೋ ನಮಗೆ ವರಮಾನ ಚೆನ್ನಾಗಿದೆ ಆದರೆ ಏನೋ ಎಲ್ಲ ಖರ್ಚಾಗೋಯ್ತು ಅಂತಾರೆ. ಮಧ್ಯ ಏನೋ TV ತೊಗೊಂಡಿರ್ತಾರೆ, ಮನೆ ತೊಗೊಂಡಿರ್ತಾರೆ, ಬಟ್ಟೆ ಬರೆ ತೊಗೊಂಡಿರ್ತಾರೆ, ವಾಹನ ತೊಗೊಂಡಿರ್ತಾರೆ, ಅದೆಲ್ಲ ಜ್ಞಾಪಕಕ್ಕೆ ಬರಲ್ಲ, ಬಂದಿದ್ದ ದುಡ್ಡೆಲ್ಲ ಖರ್ಚಾಗ್ಬಿಡ್ತದೆ. ಆದರೆ ರೇವತಿ ನಕ್ಷತ್ರದ ಹಂಗಲ್ಲ, ಏ ದುಡ್ಡು ಬಂತು ಮಜಾ ಮಾಡಿದೆ ಚೆನ್ನಾಗಿದ್ದೀನಿ ಅಂತ ಹೇಳುವಂಥ ಗುಣ ಆ ಎರಡನೇ ಪಾದದವ್ರಿಗೆ ಖಂಡಿತ ಇರುತ್ತೆ. ಕೋಪ ಪಡುವಂತಹ ಸಾಧ್ಯತೆ, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಕೋಪ ಪಡೋದು. ಒಳ್ಳೆ ಮೆಕ್ಯಾನಿಕ್ಸು, ಒಳ್ಳೆ ಡ್ರೈವರ್ಸು, ಒಳ್ಳೆ ಟೆಕ್ನಿಕಲ್ ಪರ್ಸನ್ಸ್ ಕೂಡ ಎರಡನೇ ಪಾದದವರು ಇದ್ದಾರೆ. ರೇವತಿ ನಕ್ಷತ್ರ ಮೂರನೇ ಪಾದದವರು ಸ್ವಲ್ಪ ಚಾಟರ್ ಬಾಕ್ಸ್, ಮಾತು ಜಾಸ್ತಿ ಆಡತಕ್ಕಂಥವ್ರಾಗಿರ್ತಾರೆ, ಅದನ್ನು ಕಮ್ಮಿ ಮಾಡ್ಕೊಳ್ಳೋದು ಉತ್ತಮ. ಸ್ವಲ್ಪ ಅಜ್ಞಾನದಿಂದ ಏನಾದ್ರು ಮಾತಾಡ್ಬಿಡ್ತಾರೆ. ಕೆಲವು ಸಿನಿಮಾ ನಟರಾಗ್ಬೋದು ಅಥವಾ ಇನ್ನೂ ಬೇರೆ ಆಗ್ಬೋದು, ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಮದುವೆ ಮನೇಲಿ ಹೋಗಿ ಅಳ್ತಾರೆ, ಸಾವಿನ ಮನೇಲಿ ಹೋಗಿ ನಗ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಇವರಿಗೆ ಎಲ್ಲಿ ಏನು ಮಾತಾಡೋದು ಗೊತ್ತಾಗಲ್ಲ. ತಮಾಷೆ ಆಗಾರು ತೊಗೋಬೋದು ಅಥವಾ ಸೀರಿಯಸ್ ಆಗಾರು ತೊಗೋಬೋದು. ಆ ವಿಚಾರದಲ್ಲಿ ಸ್ವಲ್ಪ ಕಂಟ್ರೋಲ್ ಇಟ್ಕೊಳ್ಳೋದು ಉತ್ತಮವಾಗಿರುತ್ತೆ. ಭಾಳ ಧೈರ್ಯ ಇರುತ್ತೆ, ಧೈರ್ಯನೂ ಇರುತ್ತೆ, ಮಾತಿನ ಚಾತುರ್ಯನೂ ಇರುತ್ತೆ. ಆದರೆ ಸ್ಥಳ ನೋಡಿ ಮಾತಾಡೋ ಒಂದು ಅಭ್ಯಾಸ ತಿಳ್ಕೊಂಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ರೇವತಿ ನಕ್ಷತ್ರ ನಾಲ್ಕನೇ ಪಾದದವರು ಸ್ವಲ್ಪ ಅಹಂಕಾರ ಹೆಚ್ಚಿರುತ್ತೆ. ನಾನು ಸಾಧಿಸಿದ್ದೀನಿ, ನನಗೆ ಬುದ್ಧಿ ಇದೆ, ನಾನು ಒಳ್ಳೆಯ ಜಾತಿಯಲ್ಲಿ ಹುಟ್ಟಿದ್ದೀನಿ, ನನಗೆ ಅರಿವಿದೆ, ನನ್ನ ಹತ್ರ ದುಡ್ಡಿದೆ, ಅದನ್ನು ಕಮ್ಮಿ ಮಾಡ್ಕೋಬೇಕು. ಸ್ವಲ್ಪ ಅವ್ರ ಮನೆತನಕ್ಕೆ ತಪ್ಪು ಹೆಸರನ್ನು ತಂದುಕೊಡುವಂಥ ಸಾಧ್ಯತೆ. ಚಿಕ್ಕ ಹುಡುಗರಲ್ಲಿ ಸೇರಬಾರ್ದೇ ಇರೋ ಕಡೆ ಸೇರಿ, ಮಾಡಬಾರ್ದೇ ಇರೋ ಕೆಲಸ ಮಾಡಿ. ಸದಾಶಿವರಾಯರ ಪದವ ಹೇಳ್ತೀನಿ, ಪಟ್ಟಿಂಗ್ರ ಸಹವಾಸ ಮಾಡಬಾರದು, ಮಾಡಿದರೆ ಮಾಡಿಕೋ ಮತ್ತೆ ಬಂದು ಹೇಳ್ತೀನಿ, ಬೀಡಿ ಸಿಗರೇಟ್ ಮಾತ್ರ ಸೇದಬಾರ್ದು ಅಂತ ಪಟಿಂಗ್ರ ಸಹವಾಸ ಬಂದ್ಬಿಡುತ್ತೆ. ಆ ಪಟಿಂಗ್ರ ಸಹವಾಸ ಬಂದರೆ ಮನೆತನಕ್ಕೆ ಕೆಟ್ಟ ಹೆಸರು ಬರುವ ಸಾಧ್ಯತೆ ಇರೋದ್ರಿಂದ ರೇವತಿ ನಕ್ಷತ್ರದ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಸ್ವಲ್ಪ ಹಿರಿಯರು ಹತೋಟಿಯಲ್ಲಿ ಇಟ್ಕೊಂಡು ಸಾಕೋದು ಅಥವಾ ಹಾಸ್ಟೆಲ್ಗೆ ಹಾಕಿ ಅವ್ರನ್ನ ಬೆಳೆಸೋದು ಉತ್ತಮವಾದಂಥ ಫಲಿತಾಂಶಗಳನ್ನು ಕೊಡುತ್ತೆ. ಈ ರೇವತಿ ನಕ್ಷತ್ರದವರು ಕೃಷ್ಣ ಧ್ಯಾನ, ಕೃಷ್ಣನನ್ನು ಸ್ಮರಿಸಿದರೆ ಭಾಳ ವಿಶೇಷವಾದ ಫಲಗಳು ಸಿಗುತ್ತೆ. ನೋಡಿ, ಇಷ್ಟು ದಿವಸ ಈ 27 ನಕ್ಷತ್ರಗಳನ್ನು ಕೂಡ ನೋಡಿದ್ವಿ. ಮುಂದಕ್ಕೆ ಲಗ್ನ, ಇಂಥ ಲಗ್ನದಲ್ಲಿ ಮೇಷ ಲಗ್ನದಲ್ಲಿ ಹುಟ್ಟಿದರೆ ಏನು ಫಲ, ಮೇಷ ರಾಶಿಯಲ್ಲಿ ಹುಟ್ಟಿದರೆ ಏನು ಫಲ ಅಂತ ನೋಡೋಣ. ಅದು ಮಾತ್ರ ಅಲ್ಲ, ಸಾಕಷ್ಟು ರಹಸ್ಯವಾದಂಥ ವಿಚಾರಗಳು ಅಂದರೆ ಅದೇನು ದೊಡ್ಡ ತಿಳ್ಕೊಳ್ಳೋದಾಗದೆ ಅಂತ ರಹಸ್ಯ ಅಲ್ಲ. ಆ ರಹಸ್ಯ ಅಂತ ತಿಳ್ಕೊಂಡ್ರೆ ಇನ್ನು ಸ್ವಲ್ಪ ನಾವು ಉತ್ತಮವಾದ ಜೀವನವನ್ನು ಪ್ಲಾನ್ ಮಾಡ್ಕೋಬೋದು. ಈ ನಂತರ ಯೋಗ ಯೋಗ್ಯತೆ ಅಂತ ಹೇಳ್ತೀವಿ. ನಮ್ಮ ಜಾತಕದಲ್ಲಿ ಯೋಗ ಇರುತ್ತೆ. ನಮಗೆ ಯೋಗ್ಯತೆ ಬರಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿ ಉತ್ತಮವಾದಂಥ ಮಾಹಿತಿಗಳನ್ನು ಪಡ್ಕೊಳ್ಳಿ. ನಿಮ್ಮ ಜೊತೆ ನಾನು ಸಂತೋಷ ಪಡ್ತೀನಿ. ನಮಸ್ಕಾರ.